ಆಕಾಶದೆತ್ತರದ ಸ್ವಾಭಿಮಾನವೆಂದ ಇದು ಚಿತ್ರವಲ್ಲವೋ ನನ್ನ ಕಂದ, ಆಕಾಶದೆತ್ತರದ ಸ್ವಾಭಿಮಾನವೆಂದ. ರಿಪೀಟ್. ಇದು ಚಿತ್ರವಲ್ಲವೋ ನನ್ನ ಕಂದ, ಆಕಾಶದೆತ್ತರದ ಸ್ವಾಭಿಮಾನವೆಂದ. ನಮ್ಮೊಳಗಿನ ಧೈರ್ಯವಿದು ಜಗವೆದ್ದು ಮುಗಿಯುವುದು, ನಮ್ಮೊಳಗಿನ ಧೈರ್ಯವಿದು ಜಗವೆದ್ದು ಮುಗಿಯುವುದು. ಬಾಬಾ ಸಾಹೇಬರ ದಾರಿ ಮರಿಬೇಡ ಮುದ್ದು ಕಂದ, ಚಿತ್ರವಲ್ಲವೋ ನನ್ನ ಕಂದ, ಆಕಾಶದೆತ್ತರದ ಸ್ವಾಭಿಮಾನವೆಂದ. ಇದು ಚಿತ್ರವಲ್ಲವೋ ನನ್ನ ಕಂದ, ಆಕಾಶದೆತ್ತರದ ಸ್ವಾಭಿಮಾನವೆಂದ. ಅಂಬಾವಾಡೆಯಲಿ ಉದಯಿಸಿದ ಸೂರ್ಯ ಅವಮಾನಗಳೆದುರಾದ್ರೂ ಅನುಭವಿಸಿದ ಶೂರ. ಅಂಬಾವಾಡೆಯಲಿ ಉದಯಿಸಿದ ಸೂರ್ಯ ಅವಮಾನಗಳೆದುರಾದ್ರೂ ಅನುಭವಿಸಿದ ಶೂರ. ಅಜ್ಞಾನವ ಓಡಿಸಲೆಂದು ಜ್ಞಾನದ ಬೆಳಕೊತ್ತಿಸಿದ, ಅಜ್ಞಾನವ ಓಡಿಸಲೆಂದು ಜ್ಞಾನದ ಬೆಳಕೊತ್ತಿಸಿದ. ದೇಶವ ದಾಟಿ ಹೋಗಿ ಭಾರತದ ಭವಿಷ್ಯವ ಬರೆದ, ದೇಶವ ದಾಟಿ ಹೋಗಿ ಭಾರತದ ಭವಿಷ್ಯವ ಬರೆದ ಚಿತ್ರವಲ್ಲವೋ ನನ್ನ ಕಂದ, ಆಕಾಶದೆತ್ತರದ ಸ್ವಾಭಿಮಾನವೆಂದ, ಆಕಾಶದೆತ್ತರದ ಸ್ವಾಭಿಮಾನವೆಂದ. ಬಯಲಲ್ಲಿ ಇರುವವರ ಬೇನೆಗೆ ಮದ್ದರಿತ, ಕೆಳಜಾತಿ ಸಾವಿರಕ್ಕೆ ಸುಪ್ರಭಾತವಾಗುತ್ತ. ಬಯಲಲ್ಲಿ ಇರುವವರ ಬೇನೆಗೆ ಮದ್ದರಿತ, ಕೆಳಜಾತಿ ಸಾವಿರಕ್ಕೆ ಸುಪ್ರಭಾತವಾಗುತ್ತ. ಸಾರುತ್ತ ಬಹುಜನರೆಲ್ಲ ನಾವೊಂದೇ ಎಂದೇಳುತ್ತ, ಸಾರುತ್ತ ಬಹುಜನರೆಲ್ಲ ನಾವೊಂದೇ ಎಂದೇಳುತ್ತ, ಮನುಧರ್ಮ ಶಾಸ್ತ್ರವನ್ನು ಕಟ್ಟಿ ಸುಟ್ಟಾಕಿದಂತ ಚಿತ್ರವಲ್ಲವೋ ನನ್ನ ಕಂದ, ಆಕಾಶದೆತ್ತರದ ಸ್ವಾಭಿಮಾನವೆಂದ, ಆಕಾಶದೆತ್ತರದ ಸ್ವಾಭಿಮಾನವೆಂದ. ಆತ ನಂಬಿದ ಸಿದ್ಧಾಂತ ನಮ್ಮ ಮುಂದಿನ ಮಾರ್ಗವು, ಆತನ ತ್ಯಾಗ ಹೋರಾಟ ಆಕಾಶದ ಎತ್ತರವು. ಆತ ನಂಬಿದ ಸಿದ್ಧಾಂತ ನಮ್ಮ ಮುಂದಿನ ಮಾರ್ಗವು, ಆತನ ತ್ಯಾಗ ಹೋರಾಟ ಆಕಾಶದ ಎತ್ತರವು. ಬುದ್ಧನನ್ನೇ ನಂಬಿದನು ನವ ಭಾರತ ಚರಿತ್ರೆ ಬರೆದವನು, ಬುದ್ಧನನ್ನೇ ನಂಬಿದನು ನವ ಭಾರತ ಬರೆದವನು ಆತನೇ ನಮ ನಾಯಕ, ಆತನೇ ನಮ ನಾಯಕ. ನೀ ಸಾಧಿಸು ಆ ಹಾದಿಯ ನಡೆದು ಚಿತ್ರವಲ್ಲವೋ ನನ್ನ ಕಂದ, ಆಕಾಶದೆತ್ತರದ ಸ್ವಾಭಿಮಾನವೆಂದ. ನಮ್ಮೊಳಗಿನ ಧೈರ್ಯವಿದು ಜಗವೆದ್ದು ಕುಣಿಯುವುದು, ನಮ್ಮೊಳಗಿನ ಧೈರ್ಯವಿದು ಜಗವೆದ್ದು ಮುಗಿಯುವುದು. ಬಾಬಾ ಸಾಹೇಬರ ದಾರಿ ಮರಿಬೇಡ ಮುದ್ದು ಕಂದ, ಚಿತ್ರವಲ್ಲವೋ ನನ್ನ ಕಂದ, ಆಕಾಶದೆತ್ತರದ ಸ್ವಾಭಿಮಾನವೆಂದ, ಆಕಾಶದೆತ್ತರದ ಸ್ವಾಭಿಮಾನವೆಂದ.